Hi friends, welcome to Tech Santhu Kannada YouTube channel. ಈ ವಿಡಿಯೋದ ಮುಖಾಂತರ ಅಂಗವಿಕಲರ ಬಸ್ ಪಾಸ್ ರಿನ್ಯೂವಲ್ಗೆ ಅರ್ಜಿ ಯಾವ ರೀತಿ ಹಾಕೋದು ಅಂತ ನೋಡೋಣ ಬನ್ನಿ. ಬೇಕಾಗುವ ದಾಖಲಾತಿನ ನಿಮಗೆ ಡಿಸ್ಪ್ಲೇಲಿ ತೋರಿಸಿದ್ದೀನಿ. ಮೊದಲನೇದಾಗಿ ವೆಬ್ ಬ್ರೌಸರ್ನ ಓಪನ್ ಮಾಡಿ ಓಪನ್ ಮಾಡಿ ಸೇವಾ ಸಿಂಧು ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ಕೂಡಲೇ ಮೊದಲನೇ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ನಂತರ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಓಪನ್ ಆದ ಕೂಡಲೇ ನಾನು ಇಲ್ಲಿ ಎರಡು ರೀತಿ ಇದು ಮಾಡ್ಬೋದು. ಮೊದಲನೇದಾಗಿ ರಿಜಿಸ್ಟ್ರ್ ಮಾಡಿನೂ ಮಾಡ್ಬೋದು, ಮತ್ತು mobile number O T P ತೊಗೊಂಡು ಕೂಡ ಮಾಡಿರ್ಬೋದು. But mobile number O T P ತೊಗೊಳಕ್ಕೆ ಮುಂಚೆ ಆಲ್ರೆಡಿ ರಿಜಿಸ್ಟ್ರ್ ಆಗಿರಬೇಕು. ನಾನು ಈ ವಿಡಿಯೋದಲ್ಲಿ ಮೊದಲು ರಿಜಿಸ್ಟ್ರ್ ಮಾಡಿಕೊಂಡು ಅರ್ಜಿ ಹಾಕೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ಕೂಡಲೇ ಕ್ಯಾಪ್ಚನ ಎಂಟ್ರಿ ಮಾಡಿ ನೆಕ್ಸ್ಟ್ ಬಟನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬಟನ್ ಕ್ಲಿಕ್ ಮಾಡಿದ ಕೂಡಲೇ ನಿಮ್ಮ ಆಧಾರ್ ಲಿಂಕ್ ಇರೋ ಫೋನಿಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ಕೂಡಲೇ ಕಂಟಿನ್ಯೂನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಲೋ ಕೊಡಿ. ಮತ್ತು ನಿಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ, ಅದಕ್ಕೆ ಪಾಸ್ವರ್ಡ್ನ ಸೆಟ್ ಮಾಡಿ. ಪಾಸ್ವರ್ಡ್ ಯಾವ ರೀತಿ ಇರಬೇಕು ಅಂತ ಅಂದರೆ, ಮೈಸೂರು, ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇರಬೇಕು, ಒಂದು ಬಿಗ್ ಲೆಟರ್ ಇರಬೇಕು, ಸ್ಮಾಲ್ ಲೆಟರ್ಸ್ ಇರಬೇಕು, ಮತ್ತು ನಂಬರ್ ಆಗಿರಬೇಕು. ಪಾಸ್ವರ್ಡ್ ಎಂಟ್ರಿ ಮಾಡಿದ ಕೂಡಲೇ ಕ್ಯಾಪ್ಚನ ಎಂಟ್ರಿ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಒಂದು ಒ ಟಿ ಪಿ ಬರುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ಆ ಒ ಟಿ ಪಿ ಫಸ್ಟ್ ಮಾಡಿದ ಕೂಡಲೇ ಬರಲ್ಲ, ಮತ್ತು ರೀಸೆಂಡ್ ಆಪ್ಷನನ್ನು ಸೆಂಡ್ ಮಾಡಬೇಕು. ಆವಾಗ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ವ್ಯಾಲಿಡೇಟ್ ಬಟನ್ನ ಕ್ಲಿಕ್ ಮಾಡಿ ವ್ಯಾಲಿಡೇಟ್ ಮಾಡಿ. ಈಗ ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್ ಆಗಿದೆ. ಬನ್ನಿ ಲಾಗಿನ್ ಮಾಡೋಣ. ಮೊದಲಿಗೆ ನೀವು ಎಂಟ್ರಿ ಮಾಡಿದಂಥ ಮೊಬೈಲ್ ನಂಬರ್ನ ರಿಜಿಸ್ಟರ್ ಕೊಟ್ಟಂಥ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ನೆಕ್ಸ್ಟ್ ಪಾಸ್ವರ್ಡ್ನ ಸೆಟ್ ಮಾಡಿರ್ತೀರಲ್ಲ, ಆ ಪಾಸ್ವರ್ಡ್ನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ಕ್ಯಾಪ್ಚಾನ ಎಂಟ್ರಿ ಮಾಡಿ, ಸಬ್ಮಿಟ್ನ ಕ್ಲಿಕ್ ಮಾಡಿ. ಸಬ್ಮಿಟ್ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಓಪನ್ ಆದ ಕೂಡಲೇ ಈಗ ನಾನು ಇದನ್ನು ಲಾಗೌಟ್ ಮಾಡಿ ಮತ್ತು ನಂಬರ್ ಮುಖಾಂತರ ಯಾವ ರೀತಿ ಲಾಗಿನ್ ಮಾಡೋಣ ಅಂತ ತೋರಿಸ್ತೀನಿ. ಇವಾಗ ಲಾಗಿನ್ ಮಾಡಿದ್ದು ರಿಜಿಸ್ಟರ್ ಆಗಿ ಲಾಗಿನ್ ಮಾಡಿದ್ದು. ಇವಾಗ ಜಸ್ಟ್ ನಂಬರ್ ಆಲ್ರೆಡಿ ರಿಜಿಸ್ಟರ್ ಆಗಿದ್ದರೆ ಯಾವ ರೀತಿ ಲಾಗಿನ್ ಮಾಡೋದು ಅಂತ ಫೋನ್ ನಂಬರ್ನ ಎಂಟ್ರಿ ಮಾಡಿ, ಒ ಟಿ ಪಿನ ಜನ್ರೇಟ್ ಮಾಡಿ, ಆ ಬಂದ ಮೊಬೈಲ್ಗೆ ಬಂದಂಥ ಒ ಟಿ ಪಿನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ತಕ್ಷಣ ಕ್ಯಾಪ್ಚನ ಎಂಟ್ರಿ ಮಾಡಿ, ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡಿ. ಸಬ್ಮಿಟ್ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಓಪನ್ ಆದ ಕೂಡಲೇ ಅಪ್ಲೈ ಫಾರ್ ಸರ್ವಿಸ್ ಅನ್ನೋದು ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ವ್ಯೂ ಆಲ್ ಅವೈಲೇಬಲ್ ಸರ್ವೀಸಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ತುಂಬ ಆಪ್ಷನ್ಸ್ ಇರುತ್ತೆ. ಅಲ್ಲಿ ಸರ್ಚ್ ಬಾರಲ್ಲಿ ಈಗ ನಾವು ಬಸ್ ಪಾಸ್ ಅರ್ಜಿ ಹಾಕ್ತಾ ಇರೋದ್ರಿಂದ K S R T C ಅಂತ ಸರ್ಚ್ ಮಾಡಿದ್ರೆ ಈಸಿ ಆಗುತ್ತೆ. ಇದರಲ್ಲಿ ಬಸ್ ಪಾಸ್ ಯಾವುದ್ಯಾವ್ದು ಆಪ್ಷನ್ ಇರುತ್ತೆ ಎಲ್ಲ ಓಪನ್ ಆಗುತ್ತೆ. ಈಗ ನಾವು ರಿನ್ಯೂವಲ್ಗೆ ಅರ್ಜಿ ಹಾಕ್ತಿರೋದ್ರಿಂದ application renewal bus pass to physical challenge K S R T C. ಮತ್ತು ಹೊಸದಕ್ಕೆ ಯಾವುದು ಆಪ್ಷನ್ ಅಂತಂದರೆ ಫಿಫ್ತ್ ಕಾಲಮಲ್ಲಿ ಇದೆಯಲ್ಲ ಅದು. ಇವಾಗ ನಾವು ರಿನ್ಯೂವಲ್ ಆಗ್ತಿರೋದ್ರಿಂದ ರಿನ್ಯೂವಲ್ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ಕೂಡಲೇ ಈ ರೀತಿ ಓಪನ್ ಆಗುತ್ತೆ. ಮೊದಲಿಗೆ ಫೋಟೋನ ಸೆಲೆಕ್ಟ್ ಮಾಡಿ, ಫೋಟೋನ ಮುಂಚೆನೇ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರಬೇಕು ನೀವು. ತರ್ಟಿ ಕೆ ಬಿ ಮೇಲಿರಬೇಕು. ನೆಕ್ಸ್ಟ್ ಹೆಸರು ಆಟೋಮೆಟಿಕ್ಕಾಗಿ ಬಂದಿರುತ್ತೆ. ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ, ಪುರುಷ ಮಹಿಳೆನ ಎಂಟ್ರಿ ಮಾಡಿ. ನೆಕ್ಸ್ಟ್ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ಮತ್ತು ನಿಮ್ಮ ಹತ್ರ ಹಳೆ ಬಸ್ ಪಾಸ್ ಇರುತ್ತಲ್ಲ, ಈಗ ರಿನ್ಯೂವಲ್ ಮಾಡ್ತಿರೋದ್ರಿಂದ ಹಳೆ ಬಸ್ ಪಾಸ್ ಇದ್ದೇ ಇರುತ್ತೆ. ಆ ಹಳೆ ಬಸ್ ಪಾಸಲ್ಲಿ ಬಸ್ ಪಾಸ್ ನಂಬರ್ ಇರುತ್ತೆ, ಆ ನಂಬರ್ನ ಎಂಟ್ರಿ ಮಾಡಿ.
ಕ್ಯಾಸ್ಟನ್ನು ಸೆಲೆಕ್ಟ್ ಮಾಡಿದ್ಮೇಲೆ ಯಾವ ರೀತಿ ಡಿಸಬಿಲಿಟಿ, ಅಂಗವಿಕಲರಿಯ ಅಂಗವಿಕಲತೆಯ ಸ್ವರೂಪ, ಟೈಪ್ ಆಫ್ ಡಿಸಬಿಲಿಟಿನ ಎಂಟ್ರಿ ಮಾಡಿ. ಅದು ನಿಮ್ಮದು ಯು ಡಿ ಐ ಡಿ ಕಾರ್ಡಲ್ಲಿರುತ್ತೆ, ಅದನ್ನು ನೋಡ್ಕೊಂಡು ಎಂಟ್ರಿ ಮಾಡಿ. ಮತ್ತು ಪರ್ಸೆಂಟೇಜ್ ಎಷ್ಟಿರುತ್ತೆ ಅನ್ನೋದು U D I D U D I D card ಮೇಲಿರುತ್ತೆ, ಅದನ್ನು ನೋಡ್ಕೊಂಡು ಎಂಟ್ರಿ ಮಾಡಿ. ನೆಕ್ಸ್ಟ್ ವಿಳಾಸ, ಪರ್ಮನೆಂಟ್ ಅಡ್ರೆಸ್ಸನ್ನ ಎಂಟ್ರಿ ಮಾಡಿ. ಕೆಲವ್ರಿಗೆ ಪರ್ಮನೆಂಟ್ ಅಡ್ರೆಸ್ಸು ಪ್ರೆಸೆಂಟ್ ಅಡ್ರೆಸ್ಸು ಸೇ ಬೇರೆ ಬೇರೆ ಇರುತ್ತೆ, ಸೊ ನೋಡ್ಕೊಂಡು ಎಂಟ್ರಿ ಮಾಡಿ. ಇನ್ ಕೇಸ್ ಸೇಮ್ ಇದ್ದರೆ ಪರ್ಮನೆಂಟ್ ಅಡ್ರೆಸ್ಸಲ್ಲಿ ಎಂಟ್ರಿ ಮಾಡಿ. ಕೆಳಗಡೆ ಎಸ್ ಅನ್ನೋ ಬಾಕ್ಸ್ ಇದೆಯಲ್ಲ, ಅದನ್ನು ಟಿಕ್ ಮಾಡಿ. ಟಿಕ್ ಮಾಡಿದ್ರೆ ಎರಡು ಸೇಮ್ ಅಡ್ರೆಸ್ ಪೇಸ್ಟ್ ಆಗುತ್ತೆ. ಎಸ್ ಅನ್ನೋದು ಕ್ಲಿಕ್ ಮಾಡಿದ್ರೆ ಅಡ್ರೆಸ್ ಸೆಲೆಕ್ಟ್ ಆಯಿತು. ನೆಕ್ಸ್ಟ್ ನಾಲ್ಕನೇ ಆಪ್ಷನ್ನ ಕ್ಲಿಕ್ ಮಾಡಿ. Not an employee of semi government organisation, ಅರ ಸರ್ಕಾರಿ ಸಂಸ್ಥೆಯ ಉದ್ಯೋಗಿ ಅಲ್ಲ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಿಮ್ಮ ಯು ಡಿ ಐ ಡಿ ಕಾರ್ಡ್ನ ನಂಬರನ್ನು ಎಂಟ್ರಿ ಮಾಡಬೇಕಿಲ್ಲಿ ಈ ಕಾಲಮ್ನಲ್ಲಿ. ನೆಕ್ಸ್ಟು ಪಾಸು ಯಾವ ಡಿಪೋವಲ್ಲಿ, ಅಂದರೆ ನಿಮ್ದು ಯಾವ ಡಿಸ್ಟಿಕ್ ಇರುತ್ತೆ ಅದನ್ನು ಮೊದಲು ಸೆಲೆಕ್ಟ್ ಮಾಡಿ. ಈಗ ಬೆಂಗಳೂರು ಸೆಲೆಕ್ಟ್ ಮಾಡ್ತಾಯಿದ್ದೀನಿ ನಾನು. ನೆಕ್ಸ್ಟು ಡಿಪೋ ಯಾವುದು ಅನ್ನೋದು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ನಂತರ ನೆಕ್ಸ್ಟ್ I agree click ಮಾಡಿ. ನೆಕ್ಸ್ಟ್ ಕ್ಯಾಪ್ಚನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ಕೂಡಲೇ ಸಬ್ಮಿಟ್ನ ಕ್ಲಿಕ್ ಮಾಡಿ. ಸಬ್ಮಿಟ್ನ ಕ್ಲಿಕ್ ಮಾಡಿದ ನಂತರ ಒಂದು ಸಲ ನೀವು ಎಂಟ್ರಿ ಮಾಡಿರುವಂಥ ಡೀಟೇಲ್ಸ್ ಎಲ್ಲ ಸರಿ ಇದೆಯಾ ಒಂದು ಸಲ ಕನ್ಫರ್ಮ್ ಮಾಡ್ಕೊಳ್ಳಿ. ನೆಕ್ಸ್ಟು ಈಗ ಫೈಲ್ಗಳನ್ನ ಅಟ್ಯಾಚ್ ಮಾಡಬೇಕು. ಮುಂಚೆನೇ ನೀವು ಫೈಲ್ಗಳನ್ನ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರಬೇಕು. ಒಂದು I D proof, ಒಂದು ಅಡ್ರೆಸ್ ಪ್ರೂಫು ಮತ್ತು U D I D card ಇರುತ್ತಲ್ಲ, ಅದನ್ನು ಸ್ಕ್ಯಾನ್ ಮಾಡಿ ಇಟ್ಕೊಂಡಿರಬೇಕು. ಆ ಸ್ಕ್ಯಾನ್ ಮಾಡಿದಂಥವನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. ಮೊದಲಿಗೆ ಯು ಡಿ ಐ ಡಿ ಕಾರ್ಡನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ನಂತರ ಅಡ್ರೆಸ್ ಪ್ರೂಫ್ಗೆ ಯಾವ್ಯಾವ ದಾಖಲಾತಿ ಬೇಕು ಅಂತ voter I D, Aadhaar card, ration card, job card ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡಿ. ನಾನು ಆಧಾರ್ ಕಾರ್ಡನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಇಲ್ಲಿ. Next proof of residential address, ನಾನು ಇದಕ್ಕೆ ರೇಷನ್ ಕಾರ್ಡನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಸೇವ್ ಅನಕ್ಷರಿ ಕ್ಲಿಕ್ ಮಾಡ್ತೀವಿ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿದ ನಂತರ ಮತ್ತೆ ಒಂದು ಸಲ ಕನ್ಫರ್ಮ್ ಮಾಡಿಕೊಂಡು ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡಿ. ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ರೀತಿ ಅಪ್ಲಿಕೇಶನ್ ಜನರೇಟ್ ಆಗುತ್ತೆ. ಅದನ್ನು export to P D F ಮಾಡಿಕೊಂಡು ಅದನ್ನು ಪ್ರಿಂಟ್ ಕೊಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.